ಏ ಕೂಡ್ಯಾರಿಪ್ಪ ಕೂಡ್ಯಾರು.
ಆದ್ರ ಜ್ಞಾನಿಯಾಗಿರ್ತಕ್ಕಂಥ ಮಾತೇನ್ ಹೇಳ್ತಾನ?
ಏನತ್ರಿಪ್ಪ?
ನೀವು ಜರ್ ಕರ್ತ ಚಿತ್ತೆಲ್ಲ ಮನಿ ಕಡೆ ಇಟ್ಟಿಲ್ಲ, ಸುಮ್ ಸುಮ್ಮನೆ ಕೂತ್ರಿ ಅಂದ್ರೆ ಇದು ಮಾಡಿ ಮಾಡಿ ಕೆಟ್ಟಂಗಾಗ್ತದ ಅಂತ ಹೇಳಿದ್ರ ಅವರು.
ಚಿತ್ತ ಅಂದ್ರ ಮನಿ ಕಡೆ ಹೆಂಗ ಹೊಕ್ಕದ್ರಿಪ್ಪ ಅದು?
ಇದು ಮಾಯಾ ಪ್ರಪಂಚದ ಚಿತ್ತ.
ಹೌದ್, ಹೆಂಗ್ರಿಪ್ಪ ಅದು?
ಹೆಂಗಪ್ಪ ಅಂತಂದ್ರ ಆ ಹೊರಗ ಈ ದನಗಳು ಕಟ್ಟಿ ಬಂದೀನಿ, ಹೋಗುತ್ತಕ್ಕ ಹರ್ಕೊಂಡ್ ಹೋಗಿರ್ತಾವ ಏನ್ ಸುಮ್ ಇರ್ತಾವು.
ಹಾ ಹಾ ಏನ್ ಎಮ್ಮಗಳು ನೀರ್ ಕುಡಿಸಿ ಬರ್ಲ್ಯೋ ಏನ್ ಹಂಗ ಕುಂಡ್ರಲ್ಯೋ?
ಆ ನನ್ನ ಹ್ಯಾತಿ ಒಂದ್ ಸ್ವಲ್ಪ ನೀರು ಕುಡಿಸಿ ಮೇವು ಒಗಿ ತಿಳಿ ನೀನು ಹೋಗುತ್ತಕ್ಕ ನೀರು ಕುಡಿಸಿ ಒಗದಿರ್ತೈತಿ ಏನ ಎಲ್ಲೋ
ಏನ್ ಬಿಚ್ಚಿ ಬಿಟ್ಟಿರ್ತೈತೋ ಏನ್ ಮಡಿಗಟ್ಟು ಹೊಡ್ಕೊತ್ ಬಿಟ್ಟೈತೋ?
ಅನ್ನುವಂತ ಮಾಯಾ ಪ್ರಪಂಚದ ಚಿತ್ತ ಮನಿ ಕಡೆ ಹೋಯ್ತಂದ್ರ
ನಾವು ಮಾಡಿ ಮಾಡಿ
ಕೆಟ್ಟಂಗಾಗ್ತದ.
ಹೌದ್ ಹೌದ್.
ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ.
ಹಿಂಗಂದ್ರಿ ಏನ್ರಿಪ್ಪ?
ಏನಪ್ಪ ಅಂತಂದ್ರ ಒಂದು ದಾನ ಮಾಡು, ಒಂದು ಧರ್ಮ ಮಾಡು, ಬಲಗೈಯಿಂದ ಮಾಡಿರ್ತಕ್ಕಂಥ ದಾನ ಎಡಗೈ ಗೊತ್ತಾಗಬಾರ್ದು ಅಂತ ಹೇಳಿದ್ರು.
ಹೌದಾ? ಹೌದ್ ಹೌದು.
ಹೌದಿಲ್ಲ?
ಹೌದಲ್ರಿಪ್ಪ.
ಯಾಕಂದ್ರ ಮಾಡಿರ್ತಕ್ಕಂಥ ದಾನ ಧರ್ಮದೊಳಗ ಮಾಡಿ ನನ್ನ ಭಾವ ಇರಬಾರದು.
ಹೌದ್ರಿಪ್ಪ.
ಜೇರ್ ಕರ್ತನ ಎಲ್ಲರಿ ದೇವರಿಗೆ ಪಟ್ಟಿ ಕೊಟ್ಟೆ ಅಂತ ಹೇಳಿ ಎಲ್ಲಿ ನಾವು ಉದ್ದ ಹೆಸರು ಬರಸ್ತನು, ನಾವು ಕೊಟ್ಟನಂತ ಊರು ತುಂಬ ಸಾರ್ಕೊತ ಹೋದ್ನಿಪ್ಪ ಅಂತಂದ್ರ
ಹೌದು, ಅದು ದಾನ ಆಗಂಗಿಲ್ಲ ತಾರಿಪ್ಪ.
ದಾನ ಆಗಂಗಿಲ್ಲ ಅಂತ ಹೇಳ್ತಾರ ಅವರು.
ಹೌದು ಹೌದು.
ಅದಕ್ಕ ಮಾಡುವಂತ ನೀಡುವಂತ ನಿಜವಾದ ಗುಣ, ನಿಜವಾದ ಭಾವ ಅವನಲ್ಲಿ ಇರ್ತೈತಿ.
ಯಾರಲ್ರಿಪ್ಪ?
ಅಂಥವನಿಗೆ ಮಾತ್ರ ಆ ತಾಯಿ ಲಕ್ಕಮ್ಮ ವರ್ಕರ್ನಾಗ್ತಾಳ ಅಂತೇಳಿ ಮಹಾತ್ಮರು ಒತ್ತಿ ಒತ್ತಿ ಹೇಳ್ಕೊಂಡು ಬಂದ್ರು.
ಹೇಳ್ಕೊಂಡ್ ಬಂದಾರಿಪ್ಪ.
ಹೌದಿಲ್ಲ?
ಹೌದಲ್ರಿಪ್ಪ.
ಅದಕ್ಕೆಲ್ಲ ಪುಣ್ಯಾತ್ಮರೇ, ಇವತ್ತಿನ ದಿವಸ ಬಹಳ ಚಂದ ಸುಂದರವಾಗಿ ಕಾರ್ಯಕ್ರಮ ನಡೆದಾವ.
ಹೌದು. ಏ ನಡ್ದಾವಲ್ರಿಪ್ಪ.
ಹೌದಿಲ್ಲ?
ಹೌದು.
ಯಾಕಂದ್ರ ನಮ್ಮ ಅವ್ವಗಳು ಒಂದ್ ಸ್ವಲ್ಪ ಭಾಳ ಗದ್ದಲ ನಡೆಸ್ಯಾರ.
ಅವ್ರದ್ದು ಎಲ್ಲಿದ್ದಲ್ಲಿ ಗದ್ಲಿದ್ದಿದೆ ರೀ.
ಹೌದಿಲ್ಲ?
ಹೌದು.
ಅದಕ್ಕೆ ಮಾಳು ಹೇಳ್ಯಾರ.
ಏನತ್ರಿಪ್ಪ?
ಏನ್ ಹೇಳಿದವ್ರಿಗೆ, ನೀವು ಒಂದು ಮನ್ಯಾಗ ಹುಟ್ಟಿರ್ತಿರ್ತಾವ, ಒಂದು ಮನ್ಯಾಗ ಹೋದ ತುರ್ಕಿರ್ತಾರ.
ಏನತ್ರಿಪ್ಪ? ಹಾ ಹೌದು.
ಇವ ಅವ್ವಗಳ ಕೈಲಿ ಬಡ್ಸ್ಕೊಂಡು ಹೋಗವ
ಅವಂಗ ಹೇಳ್ತಿದ್ನ ಕರೆ, ಏನ್ ಮಾಡುದು, ಅವ್ನ ಟೈಮಿಂಗ್ ಚಲೋ ಐತಿ ಬರ್ರಿ ಅಂದ ಉಳ್ಕೊಂಡ ನಾವು.
ಎಂದು ಉಳ್ಕೊಂಡ ನಾವು. ಅಲ್ಲ, ಯಾಕಂದ್ರೆ ನಾವು ಹಾದ ಪಾಳ್ಯದೊಳಗೆ ಹೇಳಿವು ನಮ್ಮ ಅವ್ವಗಳಿಲ್ದ ಯಾವುದು ಕೆಲಸ ಆಗಂಗಿಲ್ಲತ್ತ.
ಹೌದು ಹೌದು ಹೌದು.
ನಮ್ಮ ಅವ್ವಗಳು ಬಹಳ ಹೆಚ್ಚಿನವ್ರದಾರ.
ಅದಾರಿಪ್ಪ ಅದಾರು.
ಹೌದಿಲ್ಲ? ಎಲ್ಲಾದ್ರೊಳಗೂ ಮುಂದದಾರ ಅಂತ ಹೇಳಿವಿ.
ಹೌದು.
ಖರೆ ನಮ್ಮ ಅವ್ವಗಳು ಒಮ್ಮೆ ಹಿಂಗ ಗಡಬಡಕ್ ಬೀಳ್ತಾರ ಬಸಣ್ಣ.
ಹೆಂಗ್ರಿಪ್ಪ ಅದು?
ಒಂದ್ ಸಣ್ಣ ದೃಷ್ಟಾಂತ ಹೇಳಿ ಮುಂದೆ ವಿಷಯ ಕಡೆ ಹೋಗೋನು.
ಏ ಬರ್ಲ್ಯಾ,
ಯಾಕಂದ್ರೆ ಸ್ವಲ್ಪ ಒಳಗೆ ಹಾಸಿನೂ ಇರ್ಬೇಕು.
ಇರ್ಬೇಕ್ರಿಪ್ಪ, ಇರ್ಬೇಕು.
ಹಾ, ಅದಕ್ಕೆ ಯಾಕಪ್ಪ ನಮ್ಮ ಅವುಗಳು ಹಿಂಗ ಗಡಬಡಕ್ ಬೀಳ್ತಾರ ಒಮ್ಮೊಮ್ಮೆ.
ಹಾ ಹಾ. ಹೆಂಗ್ರಿಪ್ಪ?
ಒಮ್ಮೆ ಏನಾಗಿತ್ತು ಅಂತಂದ್ರ ನಮ್ಮ ಸುಟ್ಟಟ್ಟಿ ಊರು ಹೆಣ್ಮಗಳು ಇಲ್ಲಿ ಕಾಲ್ತಿಪ್ಪಿ ಕೊಟ್ಟಿತ್ತು.
ಏನ್ರಿಪ್ಪ? ಸುಟ್ಟಟ್ಟಿ ಊರ್ ಹೆಣ್ಣು ಮಗಳನ್ನ ಕಾಲ್ತಿಪ್ಪಿ ಕೊಟ್ಟಿತ್ತು.
ಹೌದು.
ಹೌದ್.
ಆದ್ರೆ ಹೆಂಗಿದ್ರವ್ರು, ಹೆಂಡ್ತಿ ಆರು ಪೋಟ, ಗಂಡ ಮೂರು ಪೋಟ,
ಹೆಂಗ್ರಿಪ್ಪ? ಅಲ್ಲ ಅವನು ತಪ್ಪಗಾಟಾಗೈತಿ ಮುದುಕ.
ವ್ಯವಹಾರ ಪರ್ಕ್ ಆಗಿತ್ತು
ಅಂದ್ರ ಹೆಂಡತಿ ಆರು ಪೂಟ, ಗಂಡ ಮೂರ ಪೂಟತ್ತ.
ಎತ್ರ. ಹೌದು,
ಹೌದು, ಮಾನ್ಯ ನಿಮ್ಮ ನಿಮ್ಮ ಮುದುಕ್ಯಾನ ಮದ್ವಿ ಮಾಡಿರ್ಲಿ ಹಂಗ ಅದಂಗ ಆಯ್ತು.
ಹಂಗಾತು. ಮುದುಕನ ಮದುವೆ ಮಾಡಿಲ್ಲ ಹಂಗ ಹಿಂಗಾಗಿತ್ತು.
ಹೌದು. ಹಾ ಹಾ.
ಮುಂದೆ ಏನೋ ಬಹಳ ಒಂದ ಲಕ್ಷ್ಮೀದೇವಿಗೆ ಹರಕೆ ಹೊತ್ತು ಒಂದು ಮಗನ ಹೊಡೆದಿದ್ರು.
ಹೌದು.
ಅದು ಹತ್ತು ಇತ್ತು ಒಂದು ಎರಡು ಮೂರು ನಾಲ್ಕು ವರ್ಷದಾಗಿತ್ತು. ಅದು ಅಪ್ಪನ ಲೆವೆಲ್ದಾಗೆ ಕಾಣ್ತಿತ್ತು.
ಕಾಮಕ್ ತಿನ್ಸಿರ್ ಕಾಣ್ತತ್ರಿ.
ಹಾ, ಆಗಿತ್ತು.
ಹೌದ್. ಹೌದಾ?
ಮುಂದೆ ಏನಾಯ್ತು, ಇದೇ ಲಕ್ಷ್ಮೀದೇವಿ ಜಾತ್ರೆಗೆ ಯಾವ ಸುಟ್ಟಟ್ಟಿ ಮೇಳ ಇಲ್ಲಿ ಹಾಡಿಕೆಗೆ ಹೇಳ್ರು.
ಹೇಳ್ರು.
ಹೇಳು ಹೆಣ್ಮಗಳು ವಿಚಾರ ಮಾಡಿದಳು, ನಮ್ಮ ತವ್ರ ಮನಿ ಮ್ಯಾಳ ಇವತ್ತು ಕಾಲ್ತಿಪ್ಪಿಗೆ ಬರಾಕತ್ತೈತಿ, ಇವತ್ತು ನಮ್ಮ ತವ್ರ ಮನಿ ಹಾಡ ಕೇಳ್ಬೇಕು, ತವ್ರ ಮನಿ ಮ್ಯಾಳಿನ ಹಾಡ ಕೇಳ್ಬೇಕು
ಏನತ್ರಿಪ್ಪ? ಹೌದಾ? ಹವ್ಯಾಸ ಇಟ್ಕೊಂಡು
ಹವ್ಯಾಸ ಇಟ್ಕೊಂಡು ಅವತ್ತು ಎರಡು ಮಂದಿ ಗಂಡ ಹೆಂಡತಿ ಮಾತಾಡಿದ್ರು.
ಏನತ್ರಿಪ್ಪ?
ಏನೋ ಈ ಸಲ ನಾವು ಹಗಲಿ ಕುಡ್ಸಿವಿ, ಕರೆ ವರ್ಷ ರಾತ್ರಿಗೆ ಇರ್ತದ.
ಹೌದು.
ಅದಕ್ಕೆ ರಾತ್ರಿಗಿರುವಂತ ಸಂದರ್ಭದೊಳಗೆ ಎರಡು ಮಂದಿ ಗಂಡ ಹೆಂಡತಿ ವಿಚಾರ ಮಾಡಿ ಆ ಎರಡು ಮಂದಿ ಮಾತಾಡ್ಕೊಂಡಿದ್ರು.
ಏನತ್ರಿಪ್ಪ? ಹಾ ಹಾ.
ಅನ್ನೋದ್ರಾಗತ್ತನ ಮ್ಯಾಳ ಬರೋದು ಗುರ್ತೈತೆ ನಿಮ್ಗೆ, ಎಲ್ಲರೂ ಒಂಬತ್ತು ಹತ್ತು ಹನ್ನೊಂದರ ಮುಂದೆ ಬರೋದು ಮ್ಯಾಳಗಳ
ರಾತ್ರಿ ಒಂಬತ್ತು ಹತ್ತು ಹನ್ನೊಂದು ಅಕ್ಕಾವ ಮ್ಯಾಳ್ಗಳು ಬರ್ಬೇಕಾದ್ರ.
ಬರ್ಬೇಕಾದ್ರ.
ಹೌದು.
ಅವಾಗ ಮಾತಾಡ್ಕೋತ ಮಾತಾಡ್ಕೋತ ಏನ್ ಮಾಡಿದ್ರು, ಆ ಸ್ವಲ್ಪ ಮ್ಯಾಳ ಬಂದು ಅವಾಜ್ ಮಾಡ್ಕೊಡ್ದ ಎದ್ದು ಹೋಗೋಣ ಅಂತೇಳಿ ಎರಡು ಮಂದಿ ಅಲ್ಲೇ ಮಣ್ಕೊಂಡ್ ಬಿಟ್ರು ಮನಿ ಒಳಗ.
ಏನತ್ರಿಪ್ಪ? ಎಲ್ಲಿ ಮನಿ ಒಳಗ?
ಮನಿ ಒಳಗ ಮನಿ ಒಳಗ ಮಣ್ಕೊಂಡ್ರು.
ಹೌದಲ್ರಿಪ್ಪ.
ರಾತ್ರಿ ನಿದ್ದೆ ಆಯ್ತು.
ಹಾ ಹಾ.
ಹತ್ತು ಇತ್ತು ಹನ್ನೊಂದು ಗಂಟೆಗೆ ದಿಮ್ಮ ಹೊಡೆದೆವು.
ಚಾಲು ಆಯ್ತು.
ದಿಮ್ಮ ಹೊಡೆದೇವು ಅನ್ಕೊಂಡ್ರೆ ಅದು ಅವಾಜ್ ಕೇಳಿ ನಮ್ಮ ಸುಟ್ಟಟ್ಟಿ ಊರು ಹೆಣ್ಮಗಳು ಪಟ್ನ ಕುಶ್ನ ಬಗಲಾಗ ಹೊತ್ಕೊಂಡು ಹಾಡ ಕೇಳಕ್ ಬಂದ್ಬಿಟ್ರು.
ಹಾ ಹಾ. ಹೌದ್ ಹೌದಲ್ರಿಪ್ಪ.
ಪಟ್ನ ಕುಶ್ನ ಹೊತ್ಕೊಂಡು ಹಾಡ ಕೇಳಕ್ ಬಂದ್ಲು.
ಹಾ ಹಾ.
ಆ ಜಮಖಂಡಿ ಅವ್ರದ್ದು ಒಂದು ಪಾಳೆ ಮುಗೀತು, ಸುಟ್ಟಟ್ಟಿ ಅವ್ರದ್ದು ಮುಗೀತು, ಜಮಖಂಡಿ ಅವ್ರದ್ದು ಮುಗೀತು, ಸುಟ್ಟಟ್ಟಿ ಅವ್ರದ್ದು ಮುಗೀತು. ಇನ್ನು ಮತ್ತೆ ಜಮಖಂಡಿ ಅವ್ರು ಬರಾಕತ್ತಿತ್ತು.
ಅಣ್ಣ ಕೂಸಿ ಎಳ್ಳವಾತತ್ರಿ.
ಎಲ್ಲ ಹೊತ್ತು ನಶಿಕಿನ್ಯಾಗ ಮೂರು ಗಂಟೆ ಆಗಿತ್ತು.
ಹೌದ್ ಹೌದು.
ಅದ್ರಾಗ ನಮ್ಮ ಈಚೆಗಡೆ ಈ ಚಿಗವ್ ಕೂತಾವಳು, ಇಂಥ ಚಿಗವ್ನಂತ ಸುಮ್ಕೊಂಡಿಲ್ಲ.
ಏನತ್ತಾರಿಪ್ಪ?
ಅಲ್ಲ ಮೂರು ಚೇಂಜಿ ತಂದು ಕುಶ್ನ ಹಾಕಿದಿ, ಹಸದಿರ್ಬೇಕು ಸ್ವಲ್ಪ ಮಲ್ಲಿನ ಕುಡಿಸ್ಲ ಅಂದಳಕ್ಕಿ.
ಅವಾಗ ಹೆಣ್ಣು ಮಗಳು ಏನದ್ ಮಾಡ್ತಾಳ್ರಿಪ್ಪ? ಸುಟ್ಟಿ
ಆ ಹೆಣ್ಣು ಮಗಳು ಏನು ಕೂಸಿಗೆ ಮಲಿ ಕುಡಿಸ್ಬೇಕಂತ ಹೇಳಿ ಮ್ಯಾಗಿಂದ ಅರಿಬಿ ತೆಗೆದು ತೊಡಿ ಮೇಲೆ ಹಾಕೊಂಡು ನೀನು ಕೂಸಿನ ಕುಡಿಸ್ಬೇಕಂತಾಳ.
ಹಾ ಹಾ.
ಕೂಸಿನ ಮನ್ಯಾಗ ಬಿಟ್ಟಾಳ, ಗಂಡನ ಹೊತ್ಕೊಂಬಂದಾಳ.
ಚಲೋ ಮಾಡ್ಯಾಳದಗದ. ಹೌದು.
ಅವಾಗಂದ್ರು ಏನೋ ಲಾಗ್ ತೆಪ್ಪು ತೆಪ್ಪೈತಿ, ಸುಮ್ಮ ಬಾಯಿ ಮುಚ್ಕೊಂಡು ಬಿದ್ದಿ ಪಾಡ್ತಿಲ್ಲ, ನೀನು ಗಟ್ಲನ ಹೆಚ್ಚುಕ್ತಾನ ಗಂಡ ಗೊತ್ತಿಳಿಕ್ಕಿ.
ಹಾ ಹಾ. ಬಾಯಿ ಮಾಡಿದ ನಿನ್ನ ಗಂಟ್ಲನೇ ಸಿಕ್ತಾಳ ಅಂತ ಹೇಳತ್ ಹ್ಯಾಂತಿ ಗಂಡಗ.
ಅವ್ ಗಂಡ ಅಲ್ಲೇ ಬಿದ್ದಲ್ಲಿ ಅವ್ ಹೇಳ್ತಿದ್ದ, ನಾ ಹೆಂಗಿದ್ದಂಗ ಹೋದ ಸುಮ್ಮ ಮನ್ಯಾಗ ಹಾಕಿದಿ ಪಾಡ್ತಿಲ್ಲ, ನಿನ್ನ ಮನ್ಯಾಗ ಅವಾಜ ಮಾಡ್ತಾನಂತ ಅವ ಹೇಳ್ತಿದ್ದತ್ತ.
ಹಾ ಹಾ. ಚಲೋ ಕೂಡ್ಯಾರ ಅವ್ರು ಎರಡು ಮಂದಿ.
ಹೌದಿಲ್ಲ?
ಹೌದು.
ಯಾಕಂದ್ರೆ ನಮ್ಮ ಅವುಗಳು ಗದಲಕ್ ಬಿದ್ರೆ ಹಿಂಗಾಕ ವ್ಯವಹಾರ.
ಹೌದಲ್ರಿಪ್ಪ. ಹೌದು.
ಹೌದಿಲ್ಲ?
ಹೌದು.
ಯಾಕಂದ್ರೆ ಈ ಊರಾಗ ಅಂತವ್ರಿಲ್ಲ, ಸುಮ್ಮನೆ ಏನೋ ಒಂದು ಹಾಸ್ಯಕ್ಕಾಗಿ ಮಾತಾಡಿರ್ತೀವಿ.
ಇಲ್ಲಪ್ಪ. ಹೌದು.
ಅದಕ್ಕಿನ್ನ ವಿಷಯ ಕಡೆ ಹೋಗೋದದ ಬಸಣ್ಣ.
ಏ ಬರ್ಲೆ ವಿಷಯ ಕಡೆ.
ವಿಷಯ ಹೆಂಗಪ್ಪ ಅಂತ ಕೇಳಿದ್ರ, ಆ ಈಗಾಗಲೇ ನಮ್ಮ ಸರ್ಜಿವಾಡಿ ಕಲಾವಂತರು
ಹೆಂಗ್ರಿಪ್ಪ? ಏನ್ ಮಾಡ್ಯಾರ?
ಯಾವುದು ದೇವರು ಮತ್ತು ಭಕ್ತರೊಳಗ
ಅವಾಗ ವಿಷಯ ಯಾವ್ದು ಹಿಡ್ಕೊಂಡಾರಿಪ್ಪ?
ದೇವರ ಫಲ ಹಿಡ್ಕೊಂಡಾರ ಅವರು.
ಹೌದ್ ಹೌದ್.
ದೇವರ ಫಲ ಹಿಡ್ಕೊಂಡು ಎಲ್ಲಾದ್ರೊಳಗ ದೇವರು ದೊಡ್ಡವ ಅದಾನ, ಇಡೀ ಬ್ರಹ್ಮಾಂಡವೇ ಅವ ಸೃಷ್ಟಿ ಮಾಡ್ಯಾನ.
ಹೌದ್.
ಎಲ್ಲಾ ನಡೆಯುವುದು ಜಗತ್ತಿನಾಗ ದೇವರದಿಂದ ಐತಿ, ಯಾನ್ ಬೇಡುದೆಲ್ಲ ದೇವರಿಗೆ ಬೇಡುದು ಅಂತ ಹೇಳ್ತಾರ ಅವರು.
ಹೇಳ್ಯಾರಿಪ್ಪ, ಹೇಳ್ಯಾರು.
ಹೌದಿಲ್ಲ?
ಹೌದ್.
ಯಾಕಂದ್ರೆ ನಿಮ್ಮ ಭಕ್ತನಿಂದ ಏನು ಕೋಣ ಉಳದದ, ನಿಮ್ಮ ಭಕ್ತಿ ಎದರೊಳಗೆ ಹೆಚ್ಚನುವಂಥದ್ದು ನಮಗ್ ವಾದಿಟ್ಟು ಹೋಗ್ಯಾರ ಅವರು.
ಹ್ಮ್ ಹ್ಮ್. ಹೌದ್ರಿಪ್ಪ. ಮುದ್ದಾಯಿ ಮುದುಗೊಂಡದಿಂದ ಹುಟ್ಸೊಂದ್ ಬಂದ ಹಾಲ್ ಮತ್ತ ಬಳಿ ಹುಟ್ಟಿಸಿ.
ಹುಟ್ಟಿಸಿ ಆ ದೇವರಿಂದ ಹಿಂಗ ಸೃಷ್ಟಿ ನಿರ್ಮಾಣ ಆಗಿದೆ ಅಂತ ಹೇಳಿ ಹೋಗ್ಯಾರ ಅವರು.
ಹಾ ಹಾ. ಹೇಳಿ ಹೋಗ್ಯಾರಿಪ್ಪ.
ಅದಕ್ಕೆ ಇಲ್ಲಿ ಬಹಳ ಸಂತೋಷ ಅದ.
ಹಾ ಹಾ.
ಗಾಳಿ ಜೋರ ಕುಣಿಸ್ಲ ಇದು
ಹೌದು, ಅದು ಗಾಳಿನೂ ಹೇಳಾಕತ್ತೈತ್ರಿ, ದೇವ್ರ ಹೆಚ್ಚಲ್ಲ ಭಕ್ತರು ಹೆಚ್ಚತ್ತಂತ ಹೇಳಾಕತ್ತೈತ್ರಿ ಅದು.
ಎಂತ ಹೌದಿಲ್ಲ?
ಹೌದು.
ಅದಕ್ಕ ಮೂಲ ಒಂದು ಪೀಠಿಕ ಇವ್ರಿಗೆ ಮಾಸ್ತರ್ಗೆ ಏನ್ ಹೇಳೋದಪ್ಪ ಅಂತ ಕೇಳಿದ್ರ, ಇವತ್ತ ಕಾಲ್ತಿಪ್ಪಿ ಗ್ರಾಮದೊಳಗ ಈ ಲಕ್ಷ್ಮೀದೇವಿ ಜಾತ್ರೆ ಚಾಲು ಅದ.
ಏನ್ರಿಪ್ಪ? ಹೌದ್ ಅದಾರಿಪ್ಪ.
ಹೌದಿಲ್ಲ? ಲಕ್ಷ್ಮೀದೇವಿ ಜಾತ್ರೆ ಚಾಲು ಅದ.
ಹೌದು.
ಜಾತ್ರೆ ಚಾಲು ಮಾಡ್ಬೇಕಾದ್ರ ಈಗ ಹತ್ತು ಹದಿನೈದು ದಿವಸ ಆತು ಮೀಟಿಂಗ್ ಚಾಲು ಅದ.
ಹಾ ಹಾ. ಏ ಮೀಟಿಂಗ್ ಚಾಲು ಅದಲ್ರಿಪ್ಪ.
ಇದು ಜಾತ್ರೆ ಮಾಡ್ಬೇಕು, ಯಾವ ಊರ್ ಮೇಳ ಹೇಳ್ಬೇಕು, ಹೆಂಗ ಏನೇನ ಕಾರ್ಯಗಳನ್ನು ಮಾಡ್ಬೇಕು ಅನ್ನುವಂತ ವಿಚಾರ ಎಲ್ಲ ಏನ ಭಕ್ತರು ಮಾಡ್ಯಾರೋ ಏನ ದೇವ್ರು ಮಾಡ್ಯಾರತ್ತೀರಿ?
ಹೌದು. ಅವ್ರು ಎಲ್ಲಿ ಹೋದ್ರ ಕರೀರಿ ಅವ್ರು ನೋಡಿ ಟೈ.
ಕರ್ರಿ ಅವ್ರನ್ನ ಇಲ್ಲಿ ಜರ. ಯಾಕ್ರಿ?
ಹೌದು.
ಅದಕ್ಕ ಎಲ್ಲಾ ಭಕ್ತರು ವಿಚಾರ ಮಾಡಿದಾಗ ಭಕ್ತರದ ಎಲ್ಲ ಕಮಿಟಿ ಕೂಡಿ ಪಟ್ಟಿ ಹಾಕಿದಾಗ ಈ ಅವ್ರ ದೇವ್ರ ಜಾತ್ರೆ ಚಾಲು ಅದ.
ಹಾ ಹಾ. ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಆ ನಿಮಗೊಂದು ಮಾತು ಹೇಳ್ತೀನಿ ಎಲ್ಲ ಕಮಿಟಿ ಅವರಿಗೆ, ಎಲ್ಲ ಭಕ್ತ ಮಂಡಳಕ್ಕ, ಅವ್ರು ಯಾವಾಗ ದೇವ್ರು ಹೆಚ್ಚು ದೇವ್ರು ಹೆಚ್ಚು ದೇವ್ರು ಹೆಚ್ಚು ಅನ್ನಕತ್ತಾರಲ್ಲ, ಮಂಗಳಾರತಿ ಆದ ಬಳಿಕ ಅವ್ರು ದೇವ್ರ ತಕ್ಕ ರೊಕ್ಕ ಇಲ್ಲಿ ಭಕ್ತರು ಯಾರು ರೊಕ್ಕ ಕೊಡಕ್ ಹೋಗ್ಬೇಡ್ರಿ ಅವ್ರಿಗೆ.
ಏನತ್ರಿಪ್ಪ? ಹೌದಾ? ಹೌದು, ಬಾಳ ಪಾಯ ಬಿರ್ಸ್ಬಿತ್ತು ಮುದಿಕೆ ಇದು.
ಯಾಕ್ರಿ?
ಇದು ರೀ ಕಮಿಟಿ ಅವ್ರಿಗೊಂದು ನಮ್ದೊಂದು ಆದ್ರಿ.
ಏನ
ನೀವು ಒಟ್ಟ ರೊಕ್ಕ ಕೊಡಂಗಿಲ್ರಿ, ಅವ್ರು ರೊಕ್ಕನ ಕುಡ್ದಿತ್ತಂದ್ ನನ್ನ ಕೈಯಾಗ ಕೊಡ್ರಿ, ಅವ್ರ ಕೈಯಾಗ ಕೊಡ್ಬೇಡ್ರಿ.
ಇರ್ಲಿ, ಯಾಕಂದ್ರ ಅವ್ರ ದೇವ್ರ ಹೆಚ್ಚ ಅನ್ನಕತ್ತಾರಲ್ಲ, ಅವ್ರ ದೇವ್ರ ತಕ್ಕ ಇಸ್ಕೊಂಡ್ ಹೋಗ್ಲಿ ಅವ್ರು.
ಹೌದು. ಹಾ, ಮುಂಜೆ ಸಾಯಂಕಾಲ ರೊಕ್ಕ ದೇವ್ರ ತಕ ಒಯ್ಯುದ್ ನೀವು.
ನಿಮ್ ಭಕ್ತರ ತಕ್ಕ ರೊಕ್ಕ ಕೇಳಬಾರ್ದು ಅವ್ರು, ಅವ್ರ ದೇವ್ರ ಹೆಚ್ಚ ಅನ್ನೋದಾದ್ರ
ಹೌದು. ಹೆಂಗೈತಿ ಮುದಿಕೆ, ಕರೆಕ್ಟ್ ಐತಿ ಇದಕ್ಕ? ಹಾ ಹೌದು.
ಅದಕ್ಕಿರ್ಲಿ. ಯಾಕಂದ್ರೆ ಇದು ಲೌಕಿಕ ವ್ಯವಹಾರ ಆತು.
ಹೌದಿಪ್ಪ.
ಇನ್ನು ಇತಿಹಾಸಕ್ಕೆ ಹಚ್ಚಿ ಮಾತ್ಯಾವುದು ಯಾವಪ್ಪ ಅಂತಂದ್ರ ರಾಮಾಯಣದೊಳಗಾಗಿ ಹೋಗಿರ್ತಕ್ಕಂಥ ಮಾತ.
ಯಾವ್ದಿಪ್ಪ? ಯಾವ್ದ್ರಿಪ್ಪ ಅದು?
ಶ್ರೀರಾಮಚಂದ್ರನ ದೇವರ, ಶ್ರೀರಾಮಚಂದ್ರನ ದೇವರ, ಆದ್ರ ಅವನ ಭಕ್ತ ಹನುಮಂತ.
ಹಾ ಹಾ. ಯಾರಪ್ಪ? ಹೌದು ಹೌದು ಹೌದು.
ಯಾಕ್ರಿ? ಹನುಮಂತನ ಪವಾಡ ಅಂತದೈತಿ ಕೇಳ ಮಾಸ್ತರ್, ಇಲ್ಲಿ ಭಕ್ತನ ಪವಾಡ ಹೆಂಗಪ್ಪ ಅಂತ ಕೇಳಿದ್ರ, ನಿಮ್ಮ ದೇವ್ರ ಹೆಂಡತಿನ ಸೀತಾದೇವಿನ ರಾವಣ ಹೊತ್ಕೊಂಡು ಹೋಗಿದ್ದ.
ಹಾ ಹಾ. ಹೌದು ಹೌದಲ್ರಿಪ್ಪ.
ಎಲ್ಲಿ?
ಎಲ್ಲಿ?
ಲಂಕಾಪಟ್ಟಣಕ್ಕ.
ಹೌದಲ್ರಿಪ್ಪ.
ಲಂಕಾಪಟ್ಟಣಕ್ಕೆ ಸೀತಾದೇವಿನ ಓದಿದ್ದ.
ಹೌದು
ಆದ್ರೆ ಇವ ಭಕ್ತ ಹನುಮಂತ ಸೀತಾದೇವಿನ ಶೋಧ ಮಾಡಿ ತಂದ.
ಹೌದು ಹೌದಲ್ರಿಪ್ಪ.
ಸೀತಾದೇವಿನ ಶೋಧ ಮಾಡಿ ತಂದಾಗ ರಾಮ ಸೀತಾ ಕೂಡಿ ಏನಾರ ಕಾಣಿಕೆ ಕೊಡ್ಬೇಕಂತ ತಿಳ್ಕೊಂಡು, ಏನಾರ ಕಾಣಿಕೆ ಕೊಡ್ಬೇಕಂತ ತಿಳ್ಕೊಂಡು
ಹೌದು ಸರ, ನೀವ ಹಿಂದಿಂದ ಹೇಳಕ್ರಿ, ನಮ್ಮ ಕಮಿಟಿ ಅವ್ರು ಹೇಳಾಕ್ ಬಂದಾರು.
ಏನತ್ತ
ಹಾ, ಸಾಯಂಕಾಲ ಅವ್ರದ್ದು ಏನು ದೋಣ್ಶೆ ರೂಪಾಯಿ ಏನು ಕಟ್ ಮಾಡಂಗಿಲ್ಲ, ನಮ್ಮ ಕೈ ರೊಕ್ಕ ಕೊಟ್ಟು ಹೋದ್ರ ಹೇಳಕ್ ಹೇಳಿ ಹೋದ್ರ ಅವರು.
ಹಿಂಗನ ಅದಕ್ಕಿರ್ಲಿ.
ಹೌದು. ಏನ್ರಿಪ್ಪ?
ಅವಾಗ ಲಂಕಾಪಟ್ಟಣದೊಳಗೆ ಸೀತಾದೇವಿನ ಶೋಧ ಮಾಡ್ಕೊಂಡು ಹನುಮಂತ ಬಂದ.
ಬಂದಾನಲ್ರಿಪ್ಪ.
ಹೌದಿಲ್ಲ?
ಹೌದು.
ಮತ್ ನಿಮ್ಮ ದೇವರಲ್ಲಿ ಅಂತ ತಾಕತ್ತಿತ್ತಂದ್ರ ತಾನು ಹೇಳ್ತೀನಿ ತಾಯಿ ಆಗ್ತಿರ್ಲಿಲ್ಲ.
ಹನುಮಂತನ ಯಾಕೆ ಕಳಿಸಿದ?
ಹೌದಿಲ್ಲ?
ಆ
ನಿಮ್ಮ ಶ್ರೀರಾಮಚಂದ್ರ ದೇವ್ರ ಜಗತ್ತಿಗೆ ದೇವ್ರವ.
ಹೌದು ಹುಲಿ.
ಕರೆ ನಮ್ಮ ಭಕ್ತ ಹೋಗಿ ನಿನ್ನ ದೇವರ ಹೆಂಡತಿನ ತಗೊಂಡ್ ಬಂದ ಸೀತಾದೇವಿನ.
ಮತ್ ನಿಮ್ಮ ರಾಮದೇವರು ಯಾಕೆ ಹೋಗ್ಲಿಲ್ಲಪ್ಪ ಸೀತಾದೇವಿನ ತರಾಕ?
ಕಾಡ್ನ್ಯಾಗಿದ್ದನವ.
ಹೌದಿಲ್ಲ?
ಹೌದು.
ಇಲ್ಲಿ ಕೇಳಿ ನಮ್ಮೊಂದು ವಿಷಯ.
ಏನ್ರಿಪ್ಪ?
ಅಲ್ಲಿ ಹನುಮಂತ ಸೀತಾದೇವಿನ ತಗೊಂಡು ಬಂದ ತಿಳಿ ರಾಮ ಸೀತಾ ಕೂಡಿ ಅವಾಗ ಮುತ್ತು ರತ್ನ ಎಲ್ಲ ಅವನು ವಾನರಿಗೆ ದಾನ ಮಾಡ್ಲಕತ್ರು.
ಅವಾಗ ಹನುಮನ್ ದೇವ್ರ ಏನಂತಾನ್ರಿಪ್ಪ?
ಅವಾಗ ಮುತ್ತು ರತ್ನ ದಾನ ಮಾಡಕತ್ತಾಗ ಎಲ್ಲಾರು ಅವನು ವಾಂಡ್ರ ಏನಿತ್ತು, ವಾಂಡ್ರ ಸೈನ್ಯ ಎಲ್ಲ ಮುತ್ತು ರತ್ನ ತಗೊಂಡು ಹೋಯ್ತು.
ಹಾ ಹಾ
ಆದ್ರ ಹನುಮಂತಿದ್ದವ ಆ ಮುತ್ತನ್ನ ಕೊಟ್ಟಿರ್ತಕ್ಕಂಥ ಮುತ್ತನ್ನ ಬಾಯಿಂದ ಕಡ್ಕಡ್ದ ಕಡ್ಕಡ್ದ ಹೋಗ್ಯಾಕತ್ತ, ಕಡ್ಕಡ್ ಕಡ್ಕಡ್ದ ಹೋಗ್ಯಾಕತ್ತ.
ಹೌದ್ ಹೌದಲ್ರಿಪ್ಪ. ಹಾ ಹಾ
ಅವಾಗ ಸೀತಾ ಮತ್ತು ರಾಮ ಜನ ಕೇಳ್ತಾರ, ಅಲ್ಲೋ ಹನುಮಂತ, ಎಲ್ಲರಿಗೂ ಇದು ಮುತ್ತು ರತ್ನ ಕೊಟ್ಟೇವೆ, ಆದ್ರೆ ಎಲ್ಲಾರು ತಗೊಂಡು ಹೋಗ್ಯಾರು, ನೀ ಕಡ್ಕಡ್ದ ಯಾಕೆ ಹೋಗ್ಯಾಕತ್ತಿದಿ ಅಂತ.
ಏನತ್ರಿಪ್ಪ? ಹೌದಾ? ಅವಾಗ ಹನುಮಾನ್ ಏನ್ ಹೇಳ್ತಾನ್ರಿಪ್ಪ?
ಹನುಮಂತಂದ, ಇದ್ರೊಳಗ ರಾಮ ಸೀತಾನೇ ಕಾಣುವರಾಗ್ಯಾರು ಅಂದತ್ತವ್.
ಹಾ ಹಾ ಹೌದ್ ಹೌದು, ಮುತ್ತಿನೊಳಗ ರಾಮ ಸೀತಾನ ಕಾಣುವರಾಗ್ಯಾರ.
ಇದ್ರೊಳಗ ರಾಮ ಸೀತಾನೇ ಕಾಣುವರಾಗ್ಯಾರ, ಅದಕ್ಕೆ ಕಡ್ದು ಹೋಗ್ಯಾಕತ್ತೀರಿ ಅಂತಂದ.
ಹಾ ಹಾ
ಹಂಗಾದ್ರ ರಾಮ ಸೀತಾ ಎಲ್ಲದಾರೋ ಹನುಮಂತ ಅಂತಂದ್ರತ್ತ.
ಅವಾಗ
ಅವಾಗ ತನ್ನ ಎದೆಯನ್ನು ಹರಿದು ಎದೆ ಒಳಗೆ ತೋರ್ಸ್ಯಾನ ದೇವರ, ಎದೆ ಒಳಗೆ ದೇವರ ತೋರ್ಸ್ಯಾನ, ಭಕ್ತ ಶ್ರೇಷ್ಠದಾನ.
ಹೌದು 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 ಹೌದು. ಮತ್ ನಿಮ್ಮ ದೇವ್ರು ಯಾವ ಭಕ್ತನ್ ತೋರ್ಸ್ಯಾವಪ್ಪ ಎದಿ ಹರ್ದ? ಆ
ನಿಮ್ಮ ದೇವರು ಎಲ್ಲಾರು ಹಿಂಗ ಯಾವ ಭಕ್ತನರಿ ಎದೆ ಹರಿದ ತೋರ್ಸಿದ್ರೆ ಹೇಳ ಮಾಸ್ತರ.
ಮುಂದಿನ ಸಂದಿಗೆ ಹೇಳ್ತಾರಲ್ರಿ.
ಇನ್ನು ಮತ್ತೊಂದು ಮಾತ, ಆ ಹನುಮ ದೇವರು ಭಕ್ತ ಹನುಮಂತ, ರಾಮನ ಭಕ್ತ ಹನುಮಂತ ಪ್ರತಿ ಹಳ್ಳಿ ಹಳ್ಳಿ ಕವಲ ಮಾಡ್ತಾನ, ಹಳ್ಳಿ ಹಳ್ಳಿ ಊರು ಊರು ಕವಲ ಮಾಡ್ತಾನ.
ಏನ್ರಿಪ್ಪ? ಹೌದು. ಹಾ ಹಾ ಮಾಡ್ತಾನ್ರಿಪ್ಪ.
ಏನಾರೇ ನಮಗ ಸಂಕಷ್ಟ ಬಂದಿತ್ತು, ಕಷ್ಟ ಬಂದಿತ್ತು ಅಂದ್ರೆ ಹನುಮಪ್ಪ ಹೋಗಿ ಕಾಲ ಬಿದ್ದು ಪ್ರದಕ್ಷಿಣೆ ಹಾಕಿ ಬಂದೀವಪ್ಪ ಅಂತಂದ್ರ ನಮ್ಮ ಕಂಟಕ್ಕೆಲ್ಲ ದೂರ ಮಾಡ್ತಾನ, ನಮ್ಮ ಕಂಟಕ್ಕೆಲ್ಲ ದೂರ ಮಾಡ್ತಾನ.
ಹೌದಾ? ಹೌದು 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 ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅಂತಾದ ನಿಮ್ಮ ದೇವರು ಯಾವರೇ ಮಾಡಿ ಅವನೇ ಹೇಳು.
ಹ್ಞೂ ಹೇಳ್ರಿ ಮುಂದಿನ ಸಂದಿಗೆ,
ಯಾಕಂದ್ರ ನಮ್ಮ ಭಕ್ತ ಹನುಮಂತ ಇರ್ಲಾರ್ದ ಒಂದೂ ಊರಿಲ್ಲ.
ಮುಂದಿನ ಸಂದಿಗೆ ಪೂಚ್ರಿ.
ಎಲ್ಲರೇ ಹನುಮಂತ ಇಂಥ ಊರಾಗಿಲ್ಲ ತೇಳಿ ತೋರಿಸಿದಂದ್ರ ಮಾಸ್ತರ್ ಅದಕ್ಕೆ ಬಹುಮಾನ ಐತಿ ನನಗೆ ಬಹುಮಾನ.
ಹೌದು ಹೌದು. ಆ ಆ ಡಗ್ಗ ಬಡಿ ಅವಂಗಟ್ಟ ಹೇಳ್ರಿ, ಅವ್ನ ಮದುವೆ ಆಗಿಲ್ಲ, ಹನುಮೇನ್ ದೇವ್ರ ಸುತ್ತ ಹಾಕನ್ರಿ, ಐದಿಂದಾಗ ಮದುವೆ ಹಾಕದ.
ಹೌದಿಲ್ಲ? ಇಲ್ಲ ಅವ್ ಹಂಗ್ಯಾಕ್ ಮಾಡಕತ್ತಾನು?
ಅವ್ ಮಾನ್ಯ ಒಂದ್ ಅಗದಾಗ್ಯದ ಹಂಗ ಮಾಡ್ಯಾನ್ರ ಅವ್.
ಏನ?
ಮಾನ್ಯ ಇವಂಗ ನನ್ನ ಮಗಳು ನೋಡಾಕ್ ಬಂದಿದ್ರ ಅವ, ಇವ್ ಮಾಳೂರು ಯಾ ಊರಾನ ಅವ್ರು ಕೂಡಿಕೊಂಡು.
ಹಾ ಹಾ, ನಿನ್ನ ಮಗಳನ್ನ.
ಹೌದು.
ಹೌದು
ಅವಾಗ ನಮ್ಮಲ್ಲಿ ಹಿರಿಯರು ಕೂಡ್ಕೊಂಡು ಹೇಳ್ರಿ ಅವರು, ಈಗಿನ ಕಾಲಮಾನ ಭಾಳ ಚೇಂಜ್ ಅದ, ನಾವು ನೀವು ಮಾತಾಡೋದು ಬೇಡಪ್ಪ, ಹುಡುಗ ಹುಡುಗಿನ ಮಾತಾಡ್ಕೊಳ್ಳಿ ಅಂದ್ರ ಅವರು.
ಹೇಳ್ರು. ಹಾ ಹೌದೌದು.
ಅವಾಗ ಈ ಮಾಳೂನ್ ಮಾತಾಡ್ದಕ್ ಹಚ್ಚಿರ್ರಿ.
ಏನತ್ತ
ನನ್ನ ಮಗಳಿಗೆ ಕೇಳ್ತಾನ ಇವ್ ಮೊಮ್ಮಗ, ಆ ಹೆಸರು ಕೇಳತ್ ಹಿರಿಯಾರು ಹೇಳ್ರು.
ಏನತ್ತ ಹೇಳ್ರು.
ಈ ಮಾಳು ಏನ್ ಕೇಳ್ತಾನ್ರಿ, ಅಕ್ಕ ಅವ್ರು ನಿಮ್ಮ ಹೆಸರು ಏನ್ರಿ ಅಂದಿವು.
ಏನ ನಿನ್ನ ಮಗಳಿಗೆ ಅಕ್ಕಾರ ಅಂದ.
ಹೌದು.
ಆಯ್ತ, ಹುಡುಗಿ ಏನಾಯ್ತು?
ನನಗರೇ ಮಾಮ ಆತನ, ನನ್ನ ಮಗಳನ್ನರೇ ನೋಡ್ಲಾಕ್ ಬಂದಾನ.
ಮತ್ತ ಮಗಳಿಗೆ?
ಆ ಹುಡುಗಿಗೆರೆ ಕೇಳ್ತಾನ, ಅಕ್ಕ ಅವ್ರು ನಿಮ್ಮ ಹೆಸರು ಏನ ಅಂತ ಕೇಳ್ರು. ಅವಾಗ ಹುಡುಗಿ ಹೆಸರು ಹೇಳ್ತು.
ಹೌದು
ಅವಾಗ ನಿಮ್ಮ ಅಣ್ಣತಂಬ್ರಿ ಸೋತ್ ಕೇಳ್ರ ಅವರು.
ಹೌದು,
ಅವಾಗ ನಮ್ಮ ಹುಡುಗಿ ಏನಂದ್ರು, ಈಗ ಇದ್ದವ್ರು ಇಬ್ರು ಅದಾರ, ನಿನ್ನ ಹಿಡ್ಕೊಂಡ್ ಮೂರ್ ಮಂದಿ ಆದ್ರಂದ್ರ ಅವರು.
ತಂದ ಬಳಿಕ ತಗೊಂಡ್ ಮನಿಗೆ ಹೋಗಂದಿರ್ಬೇಕು.
ಅಲ್ಲೋ ಎಲ್ಲಿ ಹೋದಿ?
ಅದಕ್ಕೆ ಮಾಳಿಂಗರಾಯ ಅಲ್ಲೋ ಎಂತ ಹೆಸರು ಇಟ್ಕೊಂಡಿದಿ ಮುತ್ಯ ಮಾಳಿಂಗರಾಯ ಅಂದ್ರೆ ಕೈಲಾಸದಿಂದ ಪರಮಾತ್ಮನ ಇಳಿಸಿ ಮುಂಡಾಸ್ ಪದವಿ ಪಡೆದಾನ.
ಹೌದು, ನೀವು ಆ ಮಾಳಿಂಗ್ರ ಅಲ್ರಿ.
ಅಂತ ಮುತ್ಯ ಮಾಳಿಂಗರಾಯನ ಹೆಸರು ನೀ ಇಟ್ಕೊಂಡು ಕಿಶಿಂದ ಮಾಳಿಂಗರಾಯನ ಹೆಸರು ಕಳಿ ಮಾಡಿ ಬೇಡತ್ತ.
ಹೌದು ಹೌದು ಹೌದು.
ಹೌದಿಲ್ಲ? ಯಾಕಂದ್ರ ಅವ ಯಾವ್ದಕ್ಕೂ ಆಸೆ ಮಾಡಿಲ್ಲ.
ಆಹಾ, ಹೌದಲ್ರಿಪ್ಪ.
ಹೌದಿಲ್ಲ?
ನೀವು ಐವತ್ತು ರೂಪಾಯಿಗೆ ಆಸೆ ಮಾಡತ್ತಾನ್ರಿ.
ಇವ ಐವತ್ತು ರೂಪಾಯಿ ಬಿಡುವಲ್ಲ ಈಚೆ ಕಡೆ.
ಹೌದು.
ಎಂತ ಮಾಳಿಂಗರಾಯನು ಮರಯಾನಿ.
ಹಾ ಹಾ ಹೌದು.
ಹೌದಿಲ್ಲ? ಅದಕ್ಕಿರ್ಲಿ, ಹಂಗೇನ್ ಮಾಡಕ್ ಹೋಗ್ಬೇಡ.
ನೀವಟ್ ಕಾಯ್ಕೊಂಡ್ ಹೋಗ್ರಿ, ನಾಳೆ ರೊಟ್ಟಿ ಹಾಕೊಂಡ ನಿಮಗ ಅವ.
ನಮಗ ಹಾ ಮೊದಲೇ ಮಗ ಅದ ನಾವ.
ಹೌದೌದು.
ಇರ್ಲಿಯಪ್ಪ, ಹಂಗೇನಿಲ್ಲ.
ಹಾ ಹಾ
ಯಾಕಂದ್ರ ಮೊದಲ ಮುಪ್ಪಿನ ಕಾಲಕ್ಕೆ ಒಂದು ರೊಟ್ಟಿ ಕೊಡವದಿ.
ಹೌದಲ್ರಿಪ್ಪ.
ಅದಕ್ಕಿರ್ಲಿ.
ಹೌದು.
ಯಾಕಪ್ಪ ಅಂದ್ರೆ ಭಕ್ತರ ಬದಲದೊಳಗೆ ಇನ್ನೊಂದು ಸ್ಟೋರಿ ಮಾತಾಡ್ನುತ್ತಮ್ಮ.
ಏನ್ರಿಪ್ಪ ಅದು?
ಭಕ್ತನ ಪವಾಡ ಅಂದ್ರೆ ಎಂತಾವೈತಿ, ಭಕ್ತ ಅಂದ್ರೆ ಎಂತಾವ ಅನ್ನೋದು ಇನ್ನೊಂದು ಸ್ಟೋರಿ.
ಹಾ ಹಾ ಎಂತವ್ರಿಪ್ಪ? ಹೆಂಗ್ರಿಪ್ಪ?
ಏನಪ್ಪಾ ಅಂತ ಕೇಳಿದ್ರೆ ಮಹಾರಾಷ್ಟ್ರ ರಾಜ್ಯದೊಳಗೆ ಪಂಡರ್ಪುರ ಅಂತ ಹೇಳ್ಯವ.
ಹೌದಾ?
ಪಂಡರಪುರದೊಳಗೆ ದುಡಿತಿರ್ತಕ್ಕಂಥ ಸಂತರು, ಶರಣರು, ಭಕ್ತರು ಬಹಳ ಮಂದಿ ಅದ ಅರ್ಥ ಮಾಡಿ.
ಹಾ ಹಾ
ಅವ್ರೊಳಗಿಂದ ಒಬ್ಬ ಭಕ್ತರ ಸ್ಟೋರಿ ಅದ.
ಏನತ್ರಿಪ್ಪ?
ಅವೊಮ್ಮೆ ಏನಾಗಿತ್ತು, ದಿನನಿತ್ಯ ಭಕ್ತರು ಬರ್ತಿದ್ರು, ಕಾಲು ಬೀಳ್ತಿದ್ರು, ಹೋಗ್ತಿದ್ರು.
ಹಾ ಹಾ ಹೌದು.
ಪಾಂಡುರಂಗ ರುಕ್ಮಿಣಿ ಕೇಳ್ತಾಳ, ಪಾಂಡ್ರ ಪಾಂಡುರಂಗ ಎಷ್ಟೋ ಮಂದಿ ಬರ್ತಾರ, ಕಾಲು ಬೀಳ್ತಾರ, ಸುಮ್ಮ ಹೋಗ್ತಾರ
ಏನತ್ರಿಪ್ಪ? ಓ ಹೌದು, ಕಾಲು ಬೀಳ್ತಾರ, ಸುಮ್ ಹೋಗ್ತಾರ.
ಹೋಗ್ತಾರ.
ಹಾ ಹಾ
ಆದ್ರ ನೀವು ಒಬ್ರಿಗೆ ಬಗ್ಗೆ ಆಶೀರ್ವಾದ ಮಾಡವಲ್ಲಿ ನೀವು ಬರೇ ಸೊಂಟದ ಮೇಲೆ ಕೈ ಇಟ್ಕೊಂಡು ಹಂಗೆ ನಿಂತಿದ್ದಿಲ್ಲ ಅಂದಳತ್ತ.
ಅವಾಗ ಪಾಂಡುರಂಗ ಏನ್ ಹೇಳ್ತಾನ್ರಿಪ್ಪ ರುಕ್ಮಿಣಿ ದೇವಿಗೆ?
ರುಕ್ಮಿಣಿಗೆ ಪಾಂಡುರಂಗ ಹೇಳ್ದ, ನೋಡು ರುಕ್ಮಿಣಿ, ನನ್ನ ಸಲುವಾಗಿ ಯಾರೂ ಬಂದಿಲ್ಲ, ಎಲ್ಲಾರು ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ ಬಂದಾರ.
ಏನತ್ತ? ಹೌದು ಹೌದು ಹೌದಲ್ರಿಪ್ಪ.
ಎಂತ ಸ್ವಾರ್ಥ?
ಎಂತ ಸ್ವಾರ್ಥರಿಪ್ಪ.
ನನಗ ಹೊಲ ಕೊಡು, ನನಗ ಮನಿ ಕೊಡು, ಮಕ್ಕಳ ಕೊಡು, ಹೆಂಡ್ರ ಕೊಡು, ತೇಶನಿಂಗ ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ ಬಂದಾರ.
ಹಾ ಹಾ ಹೌದಲ್ರಿಪ್ಪ.
ಆದ್ರ ನನ್ನ ಸಂಬಂಧ ಬಂದವ್ರು ಯಾರೂ ಇಲ್ಲ ಅಂತಂದ್ರು.
ಹೌದು.
ಅವಾಗ ರುಕ್ಮಿಣಿ ಕೇಳ್ತಾಳ, ಹಂಗಾದ್ರೆ ನಿನ್ನ ಸಂಬಂಧ ಬಂದವ್ರು ಎಲ್ಲಿದಾರು?
ಏನತ್ತ? ಅವಾಗ ಪಾಂಡುರಂಗ ಏನ್ ಹೇಳ್ತಾನ್ರಿಪ್ಪ?
ಪಾಂಡುರಂಗ ಹೇಳಿದ, ನನ್ನ ಸಂಬಂಧ ಬರುವಂತ ಭಕ್ತ ಇಲ್ಲಿ ಬರಂಗಿಲ್ಲ, ಅವನ ಲೀಲಾ ನೋಡ್ಬೇಕಾದ್ರೆ ಊರ್ ಬಿಟ್ಟು ಹೊರ ಹೋಗು ನಡಿ ಅಂತ ಹೇಳಿ ಅಲ್ಲಿ ಪಂಡರ್ಪುರ ಗುಡಿ ಬಿಟ್ಟು ಗೋಪಾಲಪುರಕ್ಕೆ ಬಂದ್ರು.
ಹಾ ಹಾ ಹೌದಾ? ಹೌದ್ ಹೌದಲ್ರಿಪ್ಪ.
ಗೋಪಾಲಪುರಕ್ಕೆ ಬಂದು ಅಲ್ಲಿ ರೂಪ ಬದಲಿ ಮಾಡಿ ಅವಾಗ ಪಾಂಡುರಂಗ ಮುಪ್ಪಾಣಿ ವೇಷ ತೊಟ್ಟುಕೊಂಡು ಕೆಟ್ಟ ರೋಗ ಹತ್ತಿ ನರಳಾಡ್ತಿದ್ದ.
ಹೌದು. ಹೌದಲ್ರಿಪ್ಪ.
ಈಕಿ ರುಕ್ಮಿಣಿ ಕೊರವಂಜಿ ರೂಪ ತೊಟ್ಟುಕೊಂಡು ಹಿಂಗ
ಗಾಳಿ ಬೀಸ್ತಿದ್ಳು.
ಗಾಳಿ ಬೀಸ್ಕೊತ ಕೂತಿದ್ಳು.
ಹೌದು.
ಅಂತ ಸಂದರ್ಭದೊಳಗ ಅವಾಗ ಏನಾಯ್ತಪ್ಪ ಅಂತಂದ್ರ, ಆ ರುಕ್ಮಿಣಿ ಹೋಗೋರಿಬ್ರ ಅವ್ರು ಕೇಳ್ತಿದ್ಳು, ಯಪ್ಪ ನನ್ನ ಗಂಡಗ ಆರಾಮ್ ತಪ್ಪದ, ಯಾರು ಒಂದು ಸ್ವಲ್ಪ ತಂದ ಔಷಧ ಕೊಟ್ಟಂದ್ರ ನನ್ನ ಗಂಡಗ ಆರಾಮ ಅಕ್ಕದ, ಯಾರು ಔಷಧ ತಂದು ಕೊಡ್ರು ಔಷಧ ತಂದು ಕೊಡ್ರು ಅಂತ ಎಲ್ಲರಿಗೂ ಹೇಳ್ತಿದ್ರು.
ಹಾ ಹಾ ಹೌದು. ಏನತ್ರಿಪ್ಪ? ಓ ಹೌದು. ಹಾ ಹಾ ಅವಾಗ ಎಲ್ಲಾರು ಏನತ್ತಿದ್ರಿಪ್ಪ?
ಮುಂಜಾನೆ ಹಿಡ್ಕೊಂಡು ಸಂಜೆ ಐದು ತನ ಎಷ್ಟು ಮಂದಿ ಹೋಗ್ತಿದ್ರು, ಎಲ್ಲಾರು ಸುಮ್ಮ ಹೋಗ್ತಿದ್ರು,
ಯಾರು ಈಕಿ ಮಾತು ಕೇಳ್ತಿದ್ದಿಲ್ಲ.
ಯಾರು ಕೇಳ್ತಿದ್ದಿಲ್ಲ.
ಹಾ ಹಾ
ಐದು ಗಂಟೆ ಆಗಿತ್ತು. ದಾಮಾಜಿ ಪಂತ ಬಂದ.
ಹೌದ್ ಹೌದಲ್ರಿಪ್ಪ.
ಭಕ್ತ ಭಕ್ತ ದಾಮಾಜಿ ಪಂತ ಬಂದ.
ಭಕ್ತ ಹಾ ಹಾ
ದಾಮಾಜಿ ಪಂತಗ ರುಕ್ಮಿಣಿ ಹೇಳ್ತಾಳ, ಯಪ್ಪ ಮುಂಜಾನೆ ಹಿಡ್ಕೊಂಡು ಎಲ್ಲಾರಿಗೂ ಹೇಳಕತ್ತೀನಿ, ಯಾರು ಒಬ್ರು ಔಷಧ ತಂದು ಕೊಡುವಾರು, ನನ್ನ ಗಂಡಗ ಮಹಾರೋಗ ಹತ್ಯದ, ನೀರೇ ಒಬ್ಬ ಔಷಧ ತಂದು ಕೊಡು ಅಂತ ಹೇಳಿ ಕೇಳಿದಾಗ
ಏನತ್ತ? ಓ ಹೌದಾ? ಹಾ ಹಾ ಹೌದಾ? ಅವಾಗ ದಾಮಾಜಿ ಪಂತ್ ಏನ್ ಹೇಳ್ತಾನ್ರಿಪ್ಪ?
ದಾಮಾಜಿ ಪಂತ ಮನುಷ್ಯನೊಳಗೆ ತಿಳ್ಕೊಂಡ, ಪಾಂಡುರಂಗ ಗುಡಿ ಒಳಗಿಲ್ಲ, ಪಾಂಡುರಂಗ ಇಲ್ಲೇ ಅದಾನ, ಈ ರೋಗ ನಿವಾರಣೆ ಮಾಡಿದ್ರೆ ಪಾಂಡುರಂಗ ಇಲ್ಲೇ ಪ್ರತ್ಯಕ್ಷ ಆಗ್ತಾನಂತ ತಿಳ್ಕೊಂಡು ಮುಂದಿಟ್ಟು ಕಾಲ ಹಿಂದಿಟ್ಟು ಕಿಶಿನ ಹೊಳ್ಳಿ ಹೋಗಿ ಈಗ ತಾಯಿಗೆ ಕೇಳ್ತಾನ, ತಾಯಿ ನಿನ್ನ ಗಂಡಗ ಅಂತ ರೋಗ ಯಾವ್ದು ಹತ್ಯದ, ಯಾವ ಔಷಧ ತಂದ್ರ ರೋಗ ನಿವಾರಣೆ ಆಗ್ತದ?
ಏನತ್ತ? ಹೌದಾ? ಹಾ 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 ಏನತ್ರಿಪ್ಪ? ಓ ಹಾ ಹಾ ಅವಾಗ ರುಕ್ಮಿಣಿ ದೇವಿ ಏನ್ ಹೇಳ್ತಾಳ್ರಿಪ್ಪ?
ರುಕ್ಮಿಣಿ ದೇವಿ ಹೇಳ್ತಾಳ, ಅಲ್ಲಿ ಯಾರು ಭಕ್ತನನ್ನ ಸತ್ತು ಪರೀಕ್ಷೆ ಮಾಡ್ಬೇಕಾಗ್ಯದ.
ಹಾ ಹಾ ಹೌದು ಹೌದು.
ಅವಾಗ ರುಕ್ಮಿಣಿ ಹೇಳ್ತಾಳ, ಯಾರು ಏಳು ತಿಂಗಳ ಗರ್ಭಿಣಿ ಹೆಣ್ಮಗಳಿರ್ಬೇಕು, ಏಳು ತಿಂಗಳ ಗರ್ಭಿಣಿ ಹೆಣ್ಮಗಳಿರ್ಬೇಕು, ಆ ಹೆಣ್ಮಗಳ ಹೊಟ್ಟೆನ ಕೂಸಿನ ತೆಗಿಬೇಕು, ಕೂಸಿನ ಹೊಟ್ಟೆನ ಕಳ್ಳ ತಂದು ಹಚ್ಚಿದ್ರೆ ನನ್ನ ಗಂಡಗ
ಏನತ್ರಿಪ್ಪ? ಹೌದ್, ನಿವಾರಣೆ ಹಾಕದ, ರೋಗ ನಿವಾರಣೆ ಹಾಕದ.
ಆರಾಮಾಗ್ತದ ಅಂತ ಹೇಳಿದ್ರು.
ಹೌದ್ ಹೌದ್ರಿಪ್ಪ.
ಆಯ್ತವ ಅಂದ, ಆಯ್ತವ ಅಂದ.
ಹಾ ಹಾ
ಹೊಳ್ಳಿ ಊರಿಗೆ ಹೋದ. ಊರಿಗೆ ಹೋಗಿ ಊರು ತುಂಬ ಎಲ್ಲರನ್ನು ಕೇಳ್ತಾನ, ಎಲ್ಲರೂ ಕೇಳ್ತಾನ, ಯಾರು ಒಬ್ರು ಮುಂದೆ ಬರುವಾರು, ಒಬ್ರು ಮುಂದೆ ಬರುವಾರು, ಯಾರು ಒಬ್ರು ಮುಂದೆ ಬರಲಾರ್ದಕ್ಕಾಗಿ ಹೊಳ್ಳಿ ಮನೆಗೆ ಬಂದ.
ಹೌದಲ್ರಿಪ್ಪ. ಹಾ ಹಾ ಏನತ್ರಿಪ್ಪ?
ಮನೆಗೆ ಬಂದ ಹೆಂಡತಿಗೆ ಹೇಳ್ತಾನ, ಊರ್ ತುಂಬಾ ಏಳು ತಿಂಗಳ ಗರ್ಭಿಣಿ ಹೆಣ್ಮಕ್ಳನ್ನ ಕೇಳಿದ್ರೆ ಯಾರು ಒಬ್ರು ಮುಂದೆ ಬರ್ಲಿಲ್ಲ, ಇನ್ ಹೆಂಗ ಮಾಡೋದತ್ತಂದ.
ಹಾ ಹಾ
ಅವಾಗ ಸ್ವತಃ ತನ್ನ ಹೆಂಡತಿನೇ ಹೇಳ್ತಾಳ, ಏನ್ ನೀವು ಊರೆಲ್ಲ ಯಾಕೆ ತಿರ್ಗಾಡಕ್ ಹೋಗಿರಿ, ಸ್ವತಃ ಮನಿ ಒಳಗೆ ನಾನೇ ಏಳು ತಿಂಗಳ ಗರ್ಭಿಣಿ ಇದೀನಿ ಅಂತ ಹೆಂಡತಿ ಹೇಳಿದ್ರು.
ಏನತ್ರಿಪ್ಪ? ಹೌದ್ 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 ಹೌದ್ರಿಪ್ಪ ಹೌದು.
ನೋಡ್ರಿ ಎಂತ ಭಕ್ತರು, ಎಂತ ಭಕ್ತಿವಾಣ.
ಅವಾಗ ದಾಮಾಜಿ ಪಂತ್ ಹೆಂಡತಿಗೆ ಏನ್ ಹೇಳ್ತಾನ?
ದಾಮಾಜಿ ಪಂತ ಹೆಂಡತಿಗೆ ಹೇಳಿದ, ನೀನೇ ಏಳು ತಿಂಗಳು ಗರ್ಭಿಣಿ ಅದಿ, ಹೋಗು ನಡಿ ಅಂತ ಹೇಳಿ ಕೈಯಾಗ ಒಂದು ಕುಡುಗೋಲು ತಗೊಂಡ ಹೆಂಡತಿನ ಕೈ ಹಿಡಿದು ಎಳ್ಕೊಂಡು ಹೊಂಟ.
ಏನತ್ತ? ಹಾ ಹಾ
ಅಲ್ಲಿ ರೋಗ ಆಗಿರ್ತಕ್ಕಂಥ ಪಾಂಡುರಂಗನ ತ್ಯಾಕ ಹೋಗಿ ಎತ್ತಿ ಕುಡುಗೋಲ ಹೊಡೆದ, ಹೆಂಡತಿ ಹೊಟ್ಟಿ ಹರಿದ, ಹೆಂಡತಿ ಹೊಟ್ಟಿ ಹರಿದ ಹೊಟ್ಟೆಗಿನ ಕೂಸಿನ ತೆಗದ.
ಹೋಗಿ ಹೌದು ಹೌದಲ್ರಿಪ್ಪ. ಹೌದು.
ಇನ್ನು ಕೂಸಿನ ಒಂದು ಕೈಯಾಗ ಹಿಡಿದು ಎತ್ತಿ ಕುಡುಗೋಲು ಹಾಕಬೇಕಂತಿದ್ದ.
ಅವಾಗ ಯಾರು ಪ್ರತ್ಯಕ್ಷ ಆದ್ರಿಪ್ಪ?
ಪಾಂಡುರಂಗ ಪ್ರತ್ಯಕ್ಷ ಆಗಿ ಎತ್ತಿ ಬಂದು ಕೈ ಹಿಡ್ದಾನ, ಎತ್ತಿ ಬಂದು ಕೈ ಹಿಡದಾನ.
ಹೌದಾ ಹೌದಾ ಹೌದಾ
ಇದು ಭಕ್ತ ಮಾಡಿರ್ತಕ್ಕಂಥ ಪವಾಡ ಇದು, ಹೌದಿಲ್ಲ?
ಹೌದ್ ಹೌದಲ್ರಿಪ್ಪ. ಹೌದಾ?
ಯಾಕಪ್ಪ ಅಂತಂದ್ರೆ ಇಲ್ಲಿ ನಮ್ಮ ಗುರುಜಿಯವರಿಗೆ ಒಂದು ಮಾತು ಹೇಳೋದದ, ನಿಮ್ಮ ದೇವರು ಏನದಾನು ದುಡಿಲಾರ್ದ ಪಗಾರ ಕೊಡವಲ್ಲ ನಿಮ್ಮ ದೇವ್ರ,
ಏನ್ರಿಪ್ಪ? ಹಾ ಹಾ ನಿಮ್ಮ ದೇವ್ರು ಸುಮ್ಮ ದುಡಿಲಾರ್ದ ಪಗಾರ ಕೊಡಲ್ಲ, ನಮ್ಮ ರೊಕ್ಕಕ್ಕ ನಮಗ ಬಡ್ಡಿ ಹಾಕಿ ಕೊಡಾವ್ ನಿಮ್ಮ ದೇವರ.
ಹೌದಿಲ್ಲ?
ಹೌದು, ನಿಮ್ಮ ಕೈಲಿಂದ ಏನು ಕೊಡಂಗಿಲ್ಲ.
ನಾವು ದುಡದಾಗ ಪಗಾರ ಕೊಡವ ನಿಮ್ಮ ದೇವ್ರ, ಹೌದಿಲ್ಲ?
ಹೌದ್ ಹೌದಲ್ರಿಪ್ಪ.
ನಾವು ದುಡಿಲಾರ್ದೆ ನಿಮ್ಮ ದೇವ್ರ ಕೆಲಸ ಮಾಡುವುದಿಲ್ಲ.
ಮಾಡುದಿಲ್ಲ. ಹೌದ್ ಹೌದ್ರಿಪ್ಪ.
ಅದಕ್ಕೆಲ್ಲ ಪುಣ್ಯಾತ್ಮರೇ, ಇಲ್ಲಿ ಇವತ್ತಿನ ದಿವಸ ಆ ಕಾರ್ಯಕ್ರಮ ಬಹಳ ಚಂದ ನಡೆದಾವ.
ಹಾ ಹಾ
ಮುಂದಿನ ಸಂಧಿಗೆ ದೇವ್ರ ಸ್ಟೋರಿ ಹೆಂಗ ಮಾತಾಡ್ತಾರೋ ನೋಡ್ಕೊಂಡು ಮತ್ತೆ ಮುಂದಿನ ಸಂಧಿಗೆ ಮಾತಾಡ್ಲಕ್ ಬರ್ತೈತೆ ಅನ್ನುವಂತ ಮಾತನ್ನ ಹೇಳುತ್ತಾ ಇನ್ನು ನಾಲ್ಕು ನುಡಿ ಚಾಲ ಹಾಡಿ.
ಮಾತಾಡ್ತಾರೋ ಹಾ ಹಾ ಹೇಳುತ್ತಾ ಹಾಡಿ. ಇದು ಅದೊಂದು ಪ್ರಶ್ನೆ ಒಂದು ಕೇಳ್ಯಾರ ಕೇಳ್ರಿ ನೋಡ್ರಿ.
ಆ ಪ್ರಶ್ನೆ ಏನಪ್ಪಾ ಅಂತಂದ್ರ, ಒಕ್ಕಲತನದೊಳಗ
ಏನ್ರಿಪ್ಪ? ಗುದ್ಲ್ಯಾಪ ಸನ್ಕಪ್ಪ ಯಾರತ್ ಕೇಳ್ಯಾರ ಅವ್ರು.
ಹೇ ಗುದ್ಲಪ್ಪ ಸಂಕಪ್ಪ ಸಂಕಪ್ಪನ ಸಣಿಕ್ಯಪ್ಪ.
ಯಾರು? ಸಣ್ಣ ಕ್ಯಾಪ್ ರೀ.
ಹೇ ಹಂಗಲ್ಲ, ಒಕ್ಕಲತನದೊಳಗ ಕಡ್ನ ಕೊಡ್ಲಾರ್ದ ವಸ್ತು ಯಾವುದು?
ಹೌದು. ಹಾ ಹಾ ಹೌದು.
ಕಡ ಅಂದ್ರು ಒಂದ, ಕಡ್ನ ಅಂದ್ರು ಒಂದ, ಹೌದಿಲ್ಲ?
ಒಂದರಿಪ್ಪ. ಹೌದು
ಕಡ್ನ ಕೊಡ್ಲಾರ್ದ ವಸ್ತು ಯಾವುದು ಅಂತ ಕೇಳ್ಯಾರ ಅವರು.
ಹೌದು
ಅದಕ್ಕೆ ನಮಗ ತಿಳಿದಷ್ಟು ಮಟ್ಟಿಗೆ ನಾವೇನು ಒಕ್ಕಲ್ತನ ಮಾಡಿಲ್ಲ, ತಿಳಿದಷ್ಟು ಮಟ್ಟಿಗೆ ಮಾತಾಡೋದು.
ಹೌದು.
ಏನಪ್ಪಾ ಅಂತ ಕೇಳಿದ್ರ ಬಾರ್ಕೋಲ
ಹಾ ಹಾ ಅಲ್ರಿ, ಹಣ್ಯಾಗ್ರಿ ಅಲ್ರಿ.
ಅಲ್ರಿ? ಎಲ್ ಇಲ್ಲ, ನಮಗ್ ತಿಳಿದಷ್ಟು ಹೇಳಿವಿ. ಹ್ಞೂ ಅಂದ್ರ ಹ್ಞೂ ಅನ್ರಿ, ಅಲ್ಲಂದ್ರ ಅಲ್ಲನ್ರಿ.
ಹಾ
ತಿಳಿದಷ್ಟು ಹೇಳೀವಿ.
ಅಲ್ಲ ತಾಳ್ರಿ, ನಿಮ್ ರೊಕ್ಕ ಇಲ್ಲೇ ಅದಾವ್ರಿ.
ಹಾ, ಅಲ್ಲಾದ್ರ ಅಲ್ಲ. ಹಾ, ಅದಕ್ಕಿರ್ಲಿ. ಇನ್ನು ಇನ್ನು ಭಾಳ ಮಾತು ದೈವಕ್ಕೆ ವಜ್ಜೆ ಆಗೋದು ಬೇಡ.
ಹೌದು, ಬ್ಯಾಡ್ರಿಪ್ಪ, ಹಾಡಿ ಅವ್ರಿಗೆ ಕೊಟ್ಟು ಬಿಡ್ರಿಪ್ಪ.
ಇನ್ನು ನಾಲ್ಕು ನುಡಿ ಚಾಲ್ ಹಾಡಿ ಚಾನ್ಸ ಕೊಟ್ಟು ಬಿಡೋನು.
ಸರ್ಜರಿ ಸಾಕಲ್ಲ ಅವ್ರಿಗೆ.
ಚಾಲ್ ಯಾವುದು?
ಯಾವ್ದ್ರಿಪ್ಪ ಅದು?
ನಮ್ಮ ಅವ್ವನ ಬಳಗದವ್ರ ಮ್ಯಾಗಿನ್, ಹೌದಿಲ್ಲ?
ಹೌದು ಹೌದು.
ನಮ್ಮ ಅವ್ವನ ಬಳಗದವ್ರ ಮ್ಯಾಗ ಹೆಂಗಪ್ಪ ಅಂತ ಕೇಳಿದ್ರ, ಆ ಹೆಣ್ಣಾಗಿ ಹುಟ್ಟಿ ಬಂದ ಬಳಕ ಗಂಡನ ಮನಿಯೊಳಗೆ ಯಾವ ರೀತಿ ಇರಬೇಕು, ಅತ್ತಿ ಮಾವನ ಜೋಡಿ ಯಾವ ರೀತಿ ಇರಬೇಕು.
ಹೆಂಗ್ರಿಪ್ಪ? ಹೌದು, ಇರಬೇಕು. ಅತ್ತಿ ಮಾವನು ಹೊರಗೆ ಹಾಕಬೇಕು.
ಹೇಯ್, ಅತ್ತಿ ಮಾವನ ಹೊರಗೆ ಹಾಕಿ
ಇಲ್ಲ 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 ಅಲ್ರಿ.
ಹಂಗಲ್ಲ.
ಹೌದು.
ಒಂದು ಮಾತು ಹೇಳ್ತಾರೆ, ಮತ್ತೊಂದು ಮಾತು ಇವ್ರಿಗೆ, ನಮ್ಮ ಅವ್ವನ ಬಳಗದವ್ರಿಗೆ.
ಏನ್ರಿಪ್ಪ? ಹೌದು.
ಮೊದಲಿನ ಸ್ವಸ್ಥ್ಯಾರಿ ಹೆಂಗಿದ್ರು, ಈಗಿನ ಸ್ವಸ್ಥ್ಯಾರಿ ಹೆಂಗದಾರು.
ಹೆಂಗ್ರಿಪ್ಪ?
ಹೇಮರೆಡ್ಡಿ ಮಲ್ಲಮ್ಮನ ಕಾಲದೊಳಗ
ಹೇಮರೆಡ್ಡಿ ಮಲ್ಲಮ್ಮನ ಕಾಲದಾಗ
ಹೇಮರೆಡ್ಡಿ ಮಲ್ಲಮ್ಮಗ ಅತ್ತಿ ಪದ್ಮ ಸಾಕಷ್ಟು ಕಾಡಿದಳು.
ಹೆಂಗ ಕಾಡ್ತೇಳ್ರಿಪ್ಪ?
ಯಾಕಪ್ಪ ಅಂತಂದ್ರ ಬೆಳತನೂ ಕೆಲಸ ಹಚ್ಚುದ, ಚೆತ್ತನೂ ಕೆಲಸ ಹಚ್ಚುದ, ಮತ್ತ ಹೊಲಕ್ಕೆ ದನಗಳು ಕೊಟ್ಟು ಕಳಿಸಿಲ್ಲಪ್ಪ ಅಂದ್ರ ಹಳಿಸಿದ ಅನ್ನ ಕೊಟ್ಟು ಕಳ್ಸುದ.
ನೋಡ್ರಿ, ಬೆರಿಕಿ ಮುದುಕಿ ಎಂತಾದ ಗುಣ ಮಾಡ್ಯದ.
ಹಿಂಗ ಸೊಸೆನ ನಾನಾ ಪರಿದಿಂದ ಕಾಡಿದಳು.
ಅವಾಗ ಹೇಮರೆಡ್ಡಿ ಮಲ್ಲಮ್ಮ ಏನ್ ಮಾಡ್ತೇಳ್ರಿಪ್ಪ?
ಅಷ್ಟು ಪರಿ ಪರಿ ಕಾಡಿದ್ರು ಸಹಿತ ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಮೇಲೆ ಬಹಳ ಕಾಳಜಿ ಇಟ್ಟು, ಬಹಳ ಭಕ್ತಿ ಇಟ್ಟು ಅತ್ತಿ ಕಾಲು ಒತ್ಕೋತ ಕೂತಿದಳತ್ತ ಒಂದ್ ದಿವ್ಸ.
ಹೌದಾ? ಅವಾಗ ಅತ್ತಿ ಪದ್ಮಾವತಿ ಏನ್ ಮಾಡ್ತಾಳ್ರಿಪ್ಪ?
ಅತ್ತಿ ಕಾಲು ಒತ್ಕೋತ ಕೂತಾಗ ಮೊದಲೇ ಅತ್ತಿಗೆ ಸಿಟ್ಟು ಹೆಚ್ಚ, ಒಮ್ಮೆ ಮಲ್ಲಮ್ಮನಿ ಜಾಡಿಸಿ ಒದ್ದು ಬಿಟ್ಟಳತ್ತ.
ಹೌದು ನೋಡ್ರಿ.
ಮಲ್ಲಮ್ಮನಿ ಜಾಡಿಸಿ ಒದ್ದಳತ್ತ. ಮಲ್ಲಮ್ಮ ಅಂದಳತ್ತ, ಅಲ್ಲ ನಮ್ಮ ಅತ್ತಿ ಜಾಡಿಸಿ ಒದ್ದದಕ್ಕಾಗಿ ಮೊದಲೇ ವಯಸ್ಸಾಗ್ಯದ, ಎಲ್ಲರ ಕಾಲಿಗೆ ಪೆಟ್ಟಾಗಿರ್ಬೇಕಂತ ತಿಳ್ಕೊಂಡು ಹೊಳ್ಳಿ ಬಂದು ಕಾಲು ಒತ್ತಾಕ ಶುರು ಮಾಡ್ಲತ್ತ.
ಹಾ ಹಾ ಹೌದು. ಮತ್ತ ಹೊಳ್ಳಿ ಬಂದ ಅತ್ತಿ ಪದ್ಮಾವತಿದ ಕಾಲು ಒತ್ಲಾಕತ್ಲ ಮಲ್ಲಮ್ಮ.
ಕಾಲು ಒತ್ತಾಕತ್ರು, ಕಾಲು ಒತ್ತಾಕತ್ತ.
ಹೌದು ಹೌದು.
ಅವಾಗ ಅವ್ರ ಅತ್ತಿ ಪದ್ಮವ ಅಂದಳತ್ತ, ಅಲ್ಲ ಮಲ್ಲಿ ನಾ ಜಾಡ್ಸಿ ಹೋದ್ರು ಸಹಿತ ನೀ ಅಲ್ಲಿ ಹೋಗೋಲಿ ನಿನಗೆ ನಾಚಿಕೆರೆ ಬರ್ತೈತಿಲ್ಲ ಅನ್ನಕತ್ತಳತ್ತ.
ಏನತ್ತ? ಏ ಮಲ್ಲಿ, ನಿನಗ್ ನಾಚ್ಕರೆ ಐತಿಲ್ಲ ಅನ್ಲತ್ತಕ್ಕಿ.
ಏಯ್ ಆಯ್ಕೆ ಅಂದಾಳ್ಕ್ರಿ ಇವ್ನ್ಯಾಕ ತಿಮ್ಯಾಕೈತಿ ಹಿಂಗ ಅಂದಿರನು.
ಹ್ಮ್. ಏ ಇಲ್ರಿ, ಹಿಂಗ ಅಂದಿರ ಅವರು. ಹೌದು.
ಅವಾಗ ಮಲ್ಲಮ್ಮ ಹೇಳತ್ತ, ಅತ್ತಿ ನಿಂದು ವಯಸ್ಸಾಗೈತಿ, ಹಣ್ಣದೊಗಲೈತಿ, ನೀವು ಒದ್ದದಕ್ಕಾಗಿ ಎಲ್ಲರ ಕಾಲು ನೋವಾಗಿರ್ಬೇಕಂತ ಅದಕ್ಕೆ ಕಾಲು ಒತ್ತಾಕತ್ತ ಅತ್ತಿ ಅಂತ ಹೇಳಿ ಅತ್ತಿ ಹೇಳತ್ತ.
ಏನತ್ರಿಪ್ಪ? ಹೌದು. ಹಾ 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 ಹಾ.
ಆಗಿನ ಸ್ವಸ್ತಾರ್ದದು
ಆಗಿನ ಸ್ವಸ್ತಾರು ಕಲಿಯುಗದಾಗ ಹೇಮರೆಡ್ಡಿ ಮಲ್ಲಮ್ಮ ಹಂಗ ಮಾಡಿ ಕೂಣ ಉಳ್ಸ್ಯಾಳ್ರಿ ಗುರುಗಳ.
ಉಳ್ಸ್ಯಾಳು. ಏನ
ಇಲ್ಲೊಂದು ನಮ್ಮ ಅವನ ಬಳಗಕ್ಕೊಂದು ಮಾತು ಹೇಳುದದ.
ಏನ
ಯವ್ವ, ನೀವೇನ ಈಗೇನ ಅತ್ತಿಗಳು ಆಗಿರ್ ನೋಡಿ, ನಿಮ್ಗೊಂದು ಮಾತು ಹೇಳ್ತೀನಿ ನೆನಪಿಟ್ಕೋರಿ.
ಏನತ್ತ?
ದಯವಿಟ್ಟು ಹೇಮರೆಡ್ಡಿ ಮಲ್ಲಮ್ಮ ಅವಾಗ ಅತ್ತಿ ಪದ್ಮಾವತಿ ಒದ್ದಾಳತ್ತಂದ್ರ ನಿಮ್ಮ ಸ್ವಸ್ತಾರ ನೀವೇನ್ ಒದಿಲಾಕ್ ಹೋಗ್ಬೇಡ್ರಿ. ವಾ ಯಾಕೆ ಒದಿಬೇಡ ಅಂತ ಕೇಳ್ರಿ.
ಯಾಕ? ಹಾ,
ಈಗಿನ ಸ್ವಸ್ತಾರ ಹೊಳ್ಳಿ ಬಂದು ಕಾಲು ಒತ್ತಲ್ರಿ, ಹೊಳ್ಳಿ ಬಂದು ಕುತ್ತಿಗೆನ ಒತ್ತಾರ್ರಿ.
ಏನ್ ಒತ್ತಾರು?
ಅಂದ್ರೆ ನಮ್ಮ ಅವ್ವಗಳಿಗೆ ಹುಷಾರಿರತ್ತೇನು?
ಹೌದು ಹೌದು ಹೌದು.
ಇಲ್ಲವ, ಆದಷ್ಟು ನಿಮ್ಮ ನಿಮ್ಮ ಲೆಕ್ಕದಾಗ ನೀವು ಇರ್ತ ಬರೀ.
ಹೌದ್ರಿಪ್ಪ, ಹೌದು.
ಅದಕ್ಕೆ ಇಲ್ಲಿ ಮುಂದಿನ ಸಲ ಇನ್ನೂ ಬಹಳ ಒಳ್ಳೆ ಒಳ್ಳೆ ಅನುಭವಗಳನ್ನು ಮಾತಾಡೋದೈತಿ.
ಓಕೆ.
ಇನ್ನು ನಾಲ್ಕು ನುಡಿ ಚಾಲ್ ಹಾಡಿ ಚಾನ್ಸ್ ಸರಿ ಕೊಟ್ಬಿಡೋಣ.
ಇದು ರೀ, ಅದ ನಿಮ್ಮ ಜೋಡ್ನ ಸಪ್ಪತ್ತಿಗನ್ರಿ ಅದು ಅಲ್ರಿ? ಏ ಅಲ್ಲ ತಡ್ರಿ,
ಅವ್ರ ಜೋಡಣ ಬೇರೆ ಐತಲ್ಲ.
ಇನ್ನ ಉತ್ತರ ನೀವ ಕುಲ್ಲ ಮಾಡ್ರಲ್ಲ. ಇಲ್ಲ, ಅವ್ರ ಅಕ್ಕ ಕಮಿಟಿ ಕೊಡುವಾರ ಯಾಕ್ರಿ, ನಮಗೂ ಅಂತ ಕೇಳ್ಕೊಂಡು ಮುಂದಿನ ಊರಾಗ ಹೇಳ್ಕೊ ಇಲ್ರಿ.
ನೇತಾರ.